ನಮಸ್ಕಾರ. ಅದ್ಯಾವ ಮುಹೂರ್ತದಲ್ಲಿ ಪುರೋಹಿತರು ನನ್ನ ಮತ್ತು ನನ್ನ ಹೆಂಡತಿಯ ಕುಂಡಲಿಗಳನ್ನು ಮ್ಯಾಚ್ ಮಾಡಿಕೊಟ್ಟಿದ್ದಾರೋ ಏನೋ. ನಮ್ಮ ಮದುವೆಯಾದಾಗಿನಿಂದ ಅವಳು ಒಂದು ಕ್ಷಣ ನನ್ನ ಜೊತೆ ಇರಲಿಕ್ಕೆ ಸಾಧ್ಯವಾಗಲಿಲ್ಲ. ಏಕೆಂದರೆ ನಮ್ಮಿಬ್ಬರ ಅಭಿಪ್ರಾಯಗಳು ವಿರೋಧವಾಗಿದ್ದು ನಮ್ಮನ್ನು ದೂರ ಮಾಡಿದ್ದವು. ನಮ್ಮ ಮದುವೆಯಾದ ಮಾರನೇ ದಿನವೇ ನಾನು ಕಮಲಾಕ್ಷಿ, ನಾವು ನಮ್ಮ ಹನಿಮೂನ್ಗೆ ಕೊಡೈಕೆನಾಲ್ಗೆ ಯಾಕೆ ಹೋಗಬಾರ್ದು ಎಂದೆ. ಅದಕ್ಕವಳು ತಕ್ಷಣ ಬೇಡ ರೀ, ಚೆನ್ನೈಗೋ ಹೈದರಾಬಾದಿಗೋ ಹೋಗೋಣ ಎಂದಳು. ಅಲ್ವೇ, ಇಷ್ಟೊಂದು ಉರಿ ಬಿಸಿಲಿನಲ್ಲಿ ಅಲ್ಲಿಗೆಲ್ಲ ಯಾಕೆ? ನಾನು ಕುತೂಹಲದಿಂದ ಕೇಳಿದೆ. ನೋಡಿ, ಬೇಸಿಗೆ ಕಾಲದಲ್ಲಿ ಜನರು ಊಟಿ, ಕಾಶ್ಮೀರ ಅಂತ ಹೋಗ್ತಾರೆ. ಎಲ್ಲರೂ ಅಲ್ಲಿಗೆ ಹೋದರೆ ಚೆನ್ನೈ, ಹೈದರಾಬಾದಿನಲ್ಲಿರುವ ಆ ಸುಂದರ ದೇವಸ್ಥಾನಗಳು, ಕೋಟೆಗಳನ್ನು ನೋಡುವುದ್ಯಾರು ಹೇಳಿ? ಅದಕ್ಕೆ ಅಲ್ಲಿಗೆ ಹೋಗೋಣ ಎಂದು ಸಮಜಾಯಿಷಿ ಕೊಟ್ಟಳು. ಏನು ಮಾಡೋದು, ಹನಿಮೂನನ್ನು ಒಂಟಿಯಾಗಿ ಕಳೆಯಲು ಸಾಧ್ಯವೇ? ನನ್ನ ಹೆಂಡತಿ ಆಸೆ ಪೂರೈಸಲು ಯಾವುದೋ ಒಂದು ಜಾಗಕ್ಕೆ ಹೋಗಬೇಕಲ್ಲ. ಸರಿ ಎಂದು ಒಪ್ಪಿಕೊಂಡು ಚೆನ್ನೈಗೆ ಹೋಗಲು ನಿರ್ಧರಿಸಿದೆವು. ನನ್ನ ಹೆಂಡತಿ ಚಂಡಿ ಇದ್ದಂಗೆ. ನಾನು ಏನು ಹೇಳ್ತೇನೋ ಅದಕ್ಕೆ ಉಲ್ಟ ಹೇಳುವುದು ಅವಳ ಜಾಯಮಾನ. ಲೇ, ಇವತ್ತು ಆಲೂಗಡ್ಡೆ ಹುಳಿ ಮಾಡು ಅಂತ ನಾನು ಇಷ್ಟಪಟ್ಟು ಹೇಳಿದರೆ ಅದಕ್ಕೆ ಅವಳು, ಬೇಡ್ರಿ, ಆಲೂಗಡ್ಡೆ ಗ್ಯಾಸ್ ಜಾಸ್ತಿ, ಕುಂಬಳಕಾಯಿ ಚೆನ್ನಾಗಿ ಜೀರ್ಣವಾಗುತ್ತೆ, ಅದನ್ನೇ ಹಾಕಿ ಹುಳಿ ಮಾಡ್ತೀನಿ ಎಂದಳು. ನಾನು ಎದುರು ವಾದಿಸಿ ಪ್ರಯೋಜನವಿಲ್ಲವೆಂದು ಏನಾದರೂ ಮಾಡಿಕೊಳ್ಳಲಿ ಎಂದು ಸುಮ್ಮನಾಗುತ್ತಿದ್ದೆ. ಸ್ವಲ್ಪ ದಿನ ಅವಳ ತವರು ಮನೆಯಲ್ಲಿರಲಿ ಎಂದು ಬಲವಂತ ಮಾಡಿ ಕಳುಹಿಸಿದರೆ ಅದನ್ನೇ ಅಪಾರ್ಥ ಮಾಡಿಕೊಂಡು ನನ್ನ ಮೇಲೆ ವರದಕ್ಷಿಣೆ ಕೇಸ್ ಜಡಿದು ಬಿಟ್ಟರೆ ಆ ಭಯ ಬೇರೆ. ಇದರಿಂದ ನನ್ನ ತಂದೆ ತಾಯಿಗಳ ಮಾನ ಹೋಗುವುದು ಗ್ಯಾರಂಟಿ. ಅದರಿಂದ ಅವಳನ್ನು ಅಪ್ಪಿತಪ್ಪಿಯೂ ತವರು ಮನೆಗೆ ಹೋಗು ಅಂತ ಹೇಳ್ತಿರ್ಲಿಲ್ಲ. ಅದ್ಯಾಕೋ ಏನೋ ನನಗೂ ನನ್ನ ಹೆಂಡತಿಗೂ ಹೊಂದಾಣಿಕೆ ಆಗ್ತಿರ್ಲಿಲ್ಲ. ಇದೊಂದೇ ಉದಾಹರಣೆಯಲ್ಲ, ಇಂಥವು ಡಜನ್ ಇವೆ. ಟಿವಿಯಲ್ಲಿ ನ್ಯೂಸ್ ನೋಡೋಣ ಅಂತ ಕೂತ್ರೆ ಅವಳು ತಕ್ಷಣ ಬಂದು ಚಾನೆಲ್ ಬದಲಾಯಿಸಿ ಅದೇ ತಲೆನೋವು ತರಿಸುವ ಅತ್ತೆ ಸೊಸೆ ಜಗಳದ ಸೀರಿಯಲ್ ಹಾಕಿಬಿಡ್ತಿದ್ಲು. ನಾನೇನಾದರೂ ಕೋಪ ಮಾಡಿಕೊಂಡ್ರೆ ಅವಳು ತನ್ನ ಹೃದಯ ಕಿತ್ತು ಬರುವ ಹಾಗೆ ಅಳಲು ಶುರು ಮಾಡಿಬಿಡ್ತಿದ್ಲು. ಇವಳ ರೋದನ ಕೇಳಿ ಅಕ್ಕಪಕ್ಕದವರು ಏನಾದರೂ ಅನಾಹುತ ಆಗಿದೆಯೋ ಎಂದು ಭಾವಿಸಿ ನಮ್ಮನೆಗೆ ಬರುವುದನ್ನು ತಪ್ಪಿಸಿಕೊಳ್ಳಲು ನಾನೇ ಸುಮ್ಮನಾಗುತ್ತಿದ್ದೆ. ಒಂದು ದಿನ ನನ್ನ ಬುದ್ಧಿಗೆ ಒಂದು ಉಪಾಯ ಹೊಳೆಯಿತು. ನಾನು ಹೇಳಿದಕ್ಕೆಲ್ಲ ಅವಳು ಉಲ್ಟ ಹೇಳುವುದು ಗೊತ್ತಿರುವ ವಿಚಾರವೇ. ಆಗ ನನಗೆ ಚಂಡಿ ಕತೆ ಜ್ಞಾಪಕಕ್ಕೆ ಬಂತು. ಜಾಮೂನ್ ತಿನ್ನಬೇಕು ಅಂತ ನನಗಿಷ್ಟ. ಆದರೆ ಇದನ್ನು ನನ್ನವಳ ಹತ್ರ ಹೇಳಿದರೆ ಖಂಡಿತ ಅದಕ್ಕೊಂದು ನೆಪ ಹೇಳಿ ನನ್ನ ಆಸೆ ನೆರವೇರಿಸುವುದಿಲ್ಲ ಎಂದು ನನಗೆ ಗೊತ್ತಿತ್ತು. ಆದರೆ ನನಗೆ ಜಾಮೂನ್ ಇಷ್ಟವಿಲ್ಲ, ಬೇರೆ ಸಿಹಿ ತಿಂಡಿ ಮಾಡು ಅಂತ ಹೇಳಿದರೆ ಖಂಡಿತ ಅವಳು ಜಾಮೂನೇ ಮಾಡ್ತಾಳೆ. ಇದರಿಂದ ನನ್ನ ಆಸೆ ಪೂರೈಸಿದಂತಾಗುತ್ತದೆ ಎಂದು ಯೋಚನೆ ಮಾಡಿದೆ.
ಸರಿ, ಅವತ್ತಿನಿಂದ ನಾನು ಎಲ್ಲ ಕೆಲಸಗಳಿಗೆ ಉಲ್ಟ ಹೇಳುವುದಕ್ಕೆ ಪ್ರಾರಂಭಿಸಿದೆ. ಇದರಿಂದ ನನ್ನ ಕೆಲಸಗಳೆಲ್ಲವೂ ಸುಲಭವಾಗಿ ನಡೆಯುತ್ತಿದ್ದವು. ಆದರೆ ಪಾಪ ಅವಳಿಗೆ ನನ್ನ ಉಪಾಯ ತಿಳಿದಿರಲಿಲ್ಲ. ಒಂದು ದಿನ ಬ್ಯಾಂಗ್ಳೂರಿಗೆ ಸರ್ಕಸ್ ಬಂತು. ನನಗಂತೂ ಚಿಕ್ಕಂದಿನಿಂದಲೂ ಸರ್ಕಸ್ ಅಂದರೆ ಪಂಚಪ್ರಾಣ. ಈ ಸರ್ಕಸ್ ನೋಡುವ ಆಸೆ ಈಡೇರಬೇಕಾದ್ರೆ ನಾನು ನನ್ನ ಹೆಂಡತಿಗೆ ಉಲ್ಟಾ ಹೇಳಬೇಕು. ಹೀಗೆ ಮನಸ್ಸಿನಲ್ಲಿ ಯೋಚಿಸಿ ಅವಳನ್ನು ಕರೆದು, ಕಮಲಾಕ್ಷಿ, ಇವತ್ತು ಒಂದು ಹೊಸ ಕನ್ನಡ ಪಿಕ್ಚರ್ ರಿಲೀಸ್ ಆಗಿದೆ, ಹೋಗೋಣ ನಡಿ ಎಂದೆ. ತಕ್ಷಣ ಅವಳು, ಸಾಕು ಸುಮ್ಮನಿರಿ, ಈ ಬೋರ್ ಹೊಡೆಸುವ ಸಿನಿಮಾದಲ್ಲಿ ಏನಿರುತ್ತೆ, ಬ್ಯಾಂಗ್ಳೂರಿಗೆ ಸರ್ಕಸ್ ಬಂದಿದೆಯಂತೆ, ಅದಕ್ಕೆ ಹೋಗೋಣ. ತಮ್ಮ ಪ್ರಾಣ ಒತ್ತೆ ಇಟ್ಟು ಕಲಾವಿದರು ಸರ್ಕಸ್ ಮಾಡುವುದನ್ನು ನೋಡಿದರೆ ಕಾಸು ಕೊಟ್ಟಿದ್ದಕ್ಕೂ ಸಾರ್ಥಕ ಎಂದು ವಾದಿಸಿದಳು. ಕಮಲ, ಚಿಕ್ಕ ಹುಡುಗರ ಹಾಗೆ ಸರ್ಕಸ್ ನೋಡೋದು ಯಾಕೆ, ಸಿನಿಮಾಕ್ಕೆ ಹೋಗೋಣ ಎಂದು ನಾನು ಬೇಕಂತಲೇ ಪಟ್ಟು ಹಿಡಿದೆ. ಬೇಡ ರೀ, ಸರ್ಕಸ್ಗೆ ಹೋಗೋಣ ಎಂದು ತಾನೂ ಪಟ್ಟು ಹಿಡಿದು ಕೂತಳು. ಇದನ್ನು ಕೇಳಿ ನನಗೆ ಮನಸ್ಸಿನಲ್ಲಿಯೇ ಖುಷಿಯಾಗುತ್ತಿತ್ತು. ನನ್ನ ತಂತ್ರಕ್ಕೆ ನನ್ನ ಹೆಂಡತಿ ಸಿಕ್ಕಿಬಿದ್ದಿದ್ದಳು. ಸಾಯಂಕಾಲ ನಾವಿಬ್ಬರು ಡ್ರೆಸ್ ಮಾಡಿಕೊಂಡು ಸರ್ಕಸ್ ನೋಡಲು ಹೋದೆವು. ನಾನಂತೂ ನನ್ನ ಮುಖವನ್ನು ಬೇಕಂತಲೇ ಹರಳೆಣ್ಣೆ ಕುಡಿದ ಅವನಾಗೆ ಮಾಡಿಕೊಂಡು ಕೂತಿದ್ದೆ. ಏಕೆಂದರೆ ನನ್ನ ಇಚ್ಛೆ ಪೂರೈಸಿದಂತೆ ಆಗಲಿಲ್ವಲ್ಲ ಎಂದು ನನ್ನ ಹೆಂಡತಿಗೆ ಭಾವನೆ ಬರಲೆಂದು ನಾನು ಹಾಗೆ ಮಾಡಿದೆ. ತಾನೇ ಗೆದ್ದೆನಲ್ಲ ಎಂಬ ಅಹಂಭಾವವು ಅವಳ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ನಾವು ಟಿಕೆಟ್ ಖರೀದಿಸಿ ಮೊದಲ ಸಾಲಿನ ಸೀಟಿನಲ್ಲಿ ಕುಳಿತೆವು. ಸ್ವಲ್ಪ ಹೊತ್ತಾದ ಮೇಲೆ ಸರ್ಕಸ್ ಆಟ ಶುರುವಾಯಿತು. ಕೆಲವು ಹುಡುಗಿಯರು ತಂತಿಯ ಮೇಲೆ ಬೈಸಿಕಲ್ ಹೊಡೆಯುತ್ತಿದ್ದರು. ಸಿಂಹ, ಹುಲಿ, ಆನೆಗಳ ಸರ್ಕಸ್ ನೋಡಿದೆವು. ಗೋಳಾಕಾರದ ಪಂಜರದಲ್ಲಿ ಒಬ್ಬ ಮೋಟಾರ್ ಸೈಕಲ್ ಓಡಿಸಿದ. ಸರ್ಕಸ್ಸಿನ ಪ್ರತಿಯೊಂದು ಕಾರ್ಯಕ್ರಮ ನೋಡಲು ರೋಮಾಂಚನವಾಗಿತ್ತು. 2.5 ಗಂಟೆ ಯಾವ ರೀತಿ ಹೋಯಿತು ಎಂದು ನಮಗೆ ಗೊತ್ತಾಗಲೇ ಇಲ್ಲ. ಕಮಲ ಕೂಡ ಬಿಟ್ಟ ಕಣ್ಣುಗಳಿಂದ ಸರ್ಕಸ್ ನೋಡಿ ಆನಂದ ಪಡೆಯುತ್ತಿದ್ದಳು. ಒಟ್ಟಿನಲ್ಲಿ ಸರ್ಕಸ್ ನೋಡುವ ನನ್ನ ಉದ್ದೇಶ ಸಫಲವಾಗಿತ್ತು. ನಾವು ಮನೆಗೆ ವಾಪಸ್ಸಾಗುತ್ತಿರುವಾಗ ನಾನು ಬೇಕಂತಲೇ ಇನ್ನೊಂದು ಸ್ಟಂಟ್ ಮಾಡಿದೆ. ಕಮಲಾಕ್ಷಿ, ಹೊಟ್ಟೆ ತೀರಾ ಹಸಿತಿದೆ, ಬೇಗ ಮನೆಗೆ ಹೋಗಿ ಊಟ ಮಾಡಬೇಕು ಎಂದೆ. ಅದಕ್ಕೆ ಅವಳು ಮುಖ ಕೆಂಪಗೆ ಮಾಡಿಕೊಂಡು, ಏನು ಹೇಳ್ತಾ ಇದ್ದೀರಾ, ಇಷ್ಟು ಹೊತ್ತಿನಲ್ಲಿ ನಾನು ಅಡುಗೆ ಮಾಡ್ತಾ ಕೂತ್ಕೊಳ್ಳುವುದಾ, ನನ್ನಿಂದ ಅದು ಸಾಧ್ಯವಿಲ್ಲ ಎಂದು ಮುಖಕ್ಕೆ ಹೊಡೆದ ಹಾಗೆ ಹೇಳಿದಳು. ಇಲ್ಲೂ ನನ್ನ ತಂತ್ರ ಫಲಿಸಿತು. ಯಾವುದಾದ್ರೂ ಒಳ್ಳೆ ಹೋಟೆಲ್ಗೆ ಹೋಗಿ ಊಟ ಮಾಡುವ ಆಸೆ ಇತ್ತು. ಅದು ಆ ರಾತ್ರಿ ನೆರವೇರಿತು. ನಾವಿಬ್ಬರು ಹೋಟೆಲ್ನಲ್ಲಿ ಊಟ ಮಾಡಿದೆವು. ದಾರಿಯಲ್ಲಿ ಬರುತ್ತಾ ಸರ್ಕಸ್ ಬಗ್ಗೆ ನಮ್ಮ ಚರ್ಚೆ ನಡೆದಿತ್ತು. ಹಬ್ಬ, ಆ ಗಂಡಸರು ಮತ್ತು ಹೆಂಗಸರು ಎಂತೆಂಥ ಕಸರತ್ತು ಮಾಡ್ತಾರೆ ನೋಡಿದ್ರಾ, ನೆನೆಸಿಕೊಂಡ್ರೆ ಮೈಜುಮ್ ಎನ್ನುತ್ತೆ ಎಂದಳು. ಒಂದು ಪಕ್ಷ ನಾನು ಹೌದು ಎಂದು ಹೊಗಳಿದ್ರೆ ಅವಳು ಅದಕ್ಕೆ ವಿರುದ್ಧವಾಗಿ ಉತ್ತರ ಕೊಡ್ತಾಳೆ ಎಂದು ನನಗೆ ಗೊತ್ತಿತ್ತು. ಅದಕ್ಕೆ ನಾನು ಅವಳನ್ನು ರೇಗಿಸುವಂತೆ, ಅಯ್ಯೋ ಬಿಡು, ಅವರೇನು ಮಹಾ ಮಾಡಿದ್ದು, ಸ್ವಲ್ಪ ಟ್ರೈನಿಂಗ್ ತಗೊಂಡ್ರೆ ನಾನು ಅವರಪ್ಪನ ಥರ ಮಾಡ್ತೀನಿ ಎಂದೆ. ನನ್ನ ಮನಸ್ಸಿನಲ್ಲಿ ಆ ಸರ್ಕಸ್ ಕಲಾವಿದರ ಅದ್ಭುತ ಪ್ರದರ್ಶನದ ಬಗ್ಗೆ ಅಭಿಮಾನವಿತ್ತು. ನಾನು ಅವರಂತೆ ಈ ಜನ್ಮದಲ್ಲಿ ಮಾಡಲು ಸಾಧ್ಯವೇ ಇರಲಿಲ್ಲ. ಸುಮ್ಮನೆ ರೈಲು ಬಿಟ್ಟಿದೆ ಅಷ್ಟೆ. ಏನಂದ್ರಿ, ಆ ಸರ್ಕಸ್ಗಳನ್ನು ನೀವು ಮಾಡ್ತೀರಾ? ಸಾಕು ನಿಮ್ಮ ಒಣಜಂಬ, ತೆಪ್ಪಗಿರಿ ಎಂದು ಮೂದಲಿಸಿದಳು. ಇಲ್ಲ ಕಮಲ, ನಾನು ತಮಾಷೆ ಮಾಡ್ತಾ ಇಲ್ಲ. ಈಗ ನಾನು ಯಾವ ಸರ್ಕಸ್ ಮಾಡಿ ತೋರಿಸ್ಲಿ ಹೇಳು ಎಂದು ಸವಾಲು ಹಾಕಿದೆ. ಸರಿ ಹಾಗಾದರೆ ಹಗ್ಗ ಹಿಡ್ಕೊಂಡು ಅತ್ತಿಂದತ್ತ ತೂಗಾಡ್ತಾರಲ್ಲ, ಅದನ್ನು ಮಾಡಿ ತೋರಿಸಿ ಎಂದಳು. ಆಗುತ್ತೋ ಬಿಡುತ್ತೋ ನಾನು ಹ್ಞೂ ಎಂದೆ. ಅವಳು ಕೂಡಲೇ ವ್ಯಂಗ್ಯವಾಗಿ, ನಿಮ್ಮ ಮುಖ ನೋಡ್ಕೊಳ್ಳಿ, ಮನೆಯಲ್ಲಿ ಗಡದ್ದಾಗಿ ಊಟ ಮಾಡ್ತೀರಾ ಅಷ್ಟೆ. ನಾನು ಪಟ್ಟು ಬಿಡದೆ, ಹೊಯ್ ಅದು ನನಗೆ ಮಕ್ಕಳಾಟ ಇದ್ದಂತೆ, ಖಂಡಿತ ಮಾಡ್ತೀನಿ ಎಂದೆ. ಸರಿ, ಮನೆಗೆ ಹೋದ್ಮೇಲೆ ಹೇಳ್ತೀನಿ ಎಂದಳು. ಮಾರನೇ ದಿನ ಬೆಳಿಗ್ಗೆ ನನ್ನ ಸರ್ಕಸ್ ಪರೀಕ್ಷೆ ಶುರುವಾಯಿತು. ನಮ್ಮನೆ ಹಿತ್ತಲಿನಲ್ಲಿ ಭಾರೀ ರೆಂಬೆಗಳಿರುವ ಒಂದು ಮರ ಇತ್ತು. ನನ್ನ ಹೆಂಡತಿ ಆ ಮರದ ಬಳಿ ಕರೆದೊಯ್ದು, ನೋಡ್ರಿ ಮೇಲೆ ರೆಂಬೆ ಕಾಣಿಸ್ತಿದೆಯಲ್ಲ, ಅದನ್ನು ಹಿಡ್ಕೊಂಡು ತೂಗುಯ್ಯಾಲೆಯಂತೆ ಅತ್ತಿಂದತ್ತ 10 ನಿಮಿಷ ನೀವು ಹೋಲಾಡಿದರೆ ನಿಮ್ಮನ್ನು ಬೇಷ್ ಅಂತೀನಿ, ನಿಮ್ಮ ಕೈಯಲ್ಲಿ ಆಗುತ್ತಾ ಎಂದು ನನ್ನ ದೇಹಬಲಕ್ಕೆ ಸವಾಲು ಹಾಕಿದ್ಲು. ಒಳ್ಳೆ ಪೀಕಲಾಟಕ್ಕೆ ಬಂತಲ್ಲ ಎಂದು ಮನಸ್ಸಿನಲ್ಲಿ ಅಂದುಕೊಂಡೆ. ಒಮ್ಮೆ ರೆಂಬೆಯನ್ನು ಗಮನಿಸಿದಾಗ ಅದು ನೆಲದಿಂದ ಸುಮಾರಾಗಿ ಮೇಲಿತ್ತು. ಓಲಾಡುವಾಗ ನನ್ನ ಭಾರ ತಡೆಯದೆ ಕೆಳಗೆ ಬಿದ್ದರೆ ನನ್ನ ಕೈಯೋ ಕಾಲೋ ಮುರಿಯುವುದು ಖಚಿತ. ಆದರೆ ಹೆಂಡತಿ ಎದುರಿಗೆ ಅವಮಾನವಾಗುತ್ತಲ್ಲ ಎಂದು ತಿಳಿದು ಧೈರ್ಯ ಮಾಡಿ ಆಗಲಿ ಎಂದು ಒಪ್ಪಿಕೊಂಡೆ. ನನ್ನ ಹೆಂಡತಿ ಸ್ಟೂಲ್ ಕೊಟ್ಲು. ಅದರ ಮೇಲೆ ನಿಂತು ನನ್ನೆರಡು ಕೈಗಳನ್ನು ಮೇಲೆತ್ತಿ ರೆಂಬೆಯನ್ನು ಗಟ್ಟಿಯಾಗಿ ಹಿಡಿದುಕೊಂಡೆ. ಸ್ಟೂಲನ್ನು ಪಕ್ಕಕ್ಕೆ ತಳ್ಳಿ ಬ್ಯಾಲೆನ್ಸ್ ಮಾಡಲು ಹೆಣಗಾಡಿದೆ. ನನ್ನದು ಸ್ವಲ್ಪ ಭಾರವಾದ ದೇಹ. ಒಮ್ಮೆ ದೇಹವನ್ನು ಅತ್ತಿತ್ತ ಆಡಲು ಪ್ರಯತ್ನಿಸಿದೆ. ಆಗಲೇ ಎದುಸಿರು ಪ್ರಾರಂಭವಾಗಿತ್ತು. ಕಣ್ಣುಗುಡ್ಡೆಗಳು ಮೇಲೆ ಹೋಗಿದ್ದವು. ಮರದ ರೆಂಬೆ ಬೇರೆ ನುಣುಪಾಗಿದ್ದು ಸರಿಯಾದ ಹಿಡಿತ ಸಿಗದೆ ದೊಪ್ಪೆಂದು ಕೆಳಗೆ ಬಿದ್ದೆ. ಕೆಳಗೆ ಹುಲ್ಲು ಇದ್ದುದರಿಂದ ಬದುಕಿಕೊಂಡೆ. ಮೂಗಿಗೆ ಏಟು ಬಿದ್ದು ರಕ್ತ ಸುರಿಯುತ್ತಿತ್ತು. ನನ್ನ ದಾರುಣ ಸ್ಥಿತಿ ನೋಡಿ ನನ್ನ ಹೆಂಡತಿಗೆ ಗಾಬರಿಯಾಯಿತು. ತಕ್ಷಣವೇ ನನ್ನನ್ನು ಹಿಡಿದುಕೊಂಡು ಮೇಲೇಳಿಸಲು ಪ್ರಯತ್ನಪಟ್ಲು. ನನ್ನ ಸೊಂಟಕ್ಕೂ ಸ್ವಲ್ಪ ಏಟು ಬಿದ್ದು ನೋಯುತ್ತಿತ್ತು. ಜಪ್ಪಯ್ಯ ಅಂದರೂ ನಾನು ಕದಲಿಲ್ಲ. ಕೊನೆಗೆ ನನ್ನ ಹೆಂಡತಿ ಅಕ್ಕಪಕ್ಕದವರನ್ನು ಕರೆದು ಅವರ ಸಹಾಯದಿಂದ ನನ್ನನ್ನು ಮೇಲೆ ಕೆತ್ತಿದ್ಲು. ಯಾರೋ ಆ್ಯಂಬುಲೆನ್ಸ್ಗಾಗಿ ಫೋನಾಯಿಸಿದರು. ಅದು ಬಂದೊಡನೆ ನನ್ನನ್ನು ಅದರಲ್ಲಿ ಮಲಗಿಸಿಕೊಂಡು ಆಸ್ಪತ್ರೆಗೆ ಹೋದ್ಲು. ಡಾಕ್ಟರ್ ನನ್ನೆರಡು ಕಾಲುಗಳ ಮೂಳೆಗಳು ಸರಿದಿವೆ ಎಂದು ತಿಳಿಸಿದಾಗ ನನ್ನ ಹೆಂಡತಿ ಮೂರ್ಛೆ ಹೋಗಿದ್ಲು. ನನಗಂತೂ ಏನೂ ತಿಳಿಯದೆ ಕಣ್ಣಿಗೆ ಕತ್ತಲು ಬಂದಂತಾಗಿತ್ತು. ವೇದನೆಯಿಂದ ಹಾಗೆ ಕ್ಷಣಕಾಲ ಕಣ್ಣು ಮುಚ್ಚಿದೆ. ಸ್ವಲ್ಪ ಹೊತ್ತು ಕಳೆದ ಮೇಲೆ ಕಣ್ಣು ತೆರೆದಾಗ ನಾನು ನನ್ನ ಮನೆ ಹಾಸಿಗೆ ಮೇಲೆ ಮಲಗಿದ್ದೆ. ನನ್ನೆರಡು ಕಾಲುಗಳಿಗೆ ಬಿಳಿಯ ದಪ್ಪನಾದ ಪ್ಲಾಸ್ಟರ್ ಹಾಕಿದ್ರು. ಇನ್ನೆರಡು ತಿಂಗಳ ಹಾಸಿಗೆ ಬಿಟ್ಟು ಹೇಳಬಾರ್ದು ಎಂದು ಕಟ್ಟುನಿಟ್ಟಾಗಿ ಡಾಕ್ಟರ್ ಆದೇಶ ಕೊಟ್ಟಿದ್ದರು.
ಯಾವಾಗಲೂ ಏನಾದರೂ ಒಂದು ನೆಪ ಹೇಳಿ ನನ್ನಿಂದ ದೂರವಾಗುತ್ತಿದ್ದ ನನ್ನ ಹೆಂಡತಿ ಇನ್ನು 2 ತಿಂಗಳು ನನ್ನ ಪಕ್ಕದಲ್ಲೇ ಇರುವ ಅವಕಾಶವನ್ನು ನೆನೆಸಿಕೊಂಡು ನನ್ನ ನೋವು ಮಾಯವಾಗಿತ್ತು. ಪಾಪ, ನನ್ನನ್ನು ಈ ಸ್ಥಿತಿಗೆ ತರಲು ತಾನೇ ಕಾರಣ ಎಂದು ಅವಳು ದಿನಾ ಹತ್ತಿದೇ ಹತ್ತಿದು. ನನಗೂ ಅವಳಿಗೆ ಸಮಾಧಾನ ಹೇಳಿ ಹೇಳಿ ಸಾಕಾಗಿತ್ತು. ಆ ಕಾರಣಕ್ಕೇನೋ ಅವಳು ದಿನಾ ನಾನು ಕೇಳಿದ ತಿಂಡಿಗಳನ್ನೆಲ್ಲ ಮಾಡಿಕೊಡ್ತಿದ್ಲು. ರುಚಿ ರುಚಿಯಾಗಿ ಅಡುಗೆ ಮಾಡಿ ಹಾಕ್ತಿದ್ಲು. ತಲೆಗೆ ಬ್ರಾಹ್ಮಿ ತೈಲ ಹಚ್ಚಿ ಕೂಲ್ ಕೂಲ್ ಮಾಡ್ತಿದ್ಲು. ನನ್ನ ತಾಯಿಯನ್ನು ಬಿಟ್ಟರೆ ನಾನು ಅತೀ ಹೆಚ್ಚಿನ ಸೇವೆ ಮಾಡಿಸಿಕೊಂಡಿದ್ದು ನನ್ನ ಹೆಂಡತಿ ಹತ್ತಿರನೇ. ನಿಸ್ವಾರ್ಥ ಭಾವನೆಯಿಂದ ಆಕೆ ನನ್ನ ಮೇಲೆ ಮಾಡ್ತಿದ್ಲು. ಇಂಥ ಹೆಂಡತಿ ಪಡೆಯೋದಕ್ಕೆ ನಾನು ಧನ್ಯನಾಗಿದ್ದೆ. ನನ್ನ ಹೆಂಡತಿಯ ಚಂಡಿ ರೂಪ ನೋಡಿದ್ದೆ, ಆದರೆ ಇಂದು ಅವಳ ಪತಿಭಕ್ತಿಯ ರೂಪ ನೋಡಿ ಆಶ್ಚರ್ಯಪಟ್ಟಿದ್ದೆ. ಹೆಂಡತಿಗೆ ಎಂತೆಂಥ ರೂಪಗಳಿರ್ತವೆ ಎಂದು ಅಂದೇ ನನಗೆ ಗೊತ್ತಾಗಿದ್ದು. ಈ ಘಟನೆಯಿಂದಾಗಿ ಅವಳ ಹಠಮಾರಿತನ, ಕೋಪವೆಲ್ಲ ಒಮ್ಮೆಲೆ ತಣ್ಣಗಾಗಿದ್ಲು. ನನಗೂ ಸ್ವಲ್ಪ ಬೇಜಾರಾಗಿತ್ತು. ಏಕೆಂದರೆ ಅಪರೂಪದ ವ್ಯಕ್ತಿತ್ವವುಳ್ಳ ನನ್ನ ಹೆಂಡತಿಗೆ ಅನಾವಶ್ಯಕವಾಗಿ ನಡೆದ ಈ ಒಂದು ಆಕಸ್ಮಿಕದಿಂದ ಕಷ್ಟ ಕೊಟ್ಟಿದ್ದೆ. ಆದರೆ ಇದಕ್ಕೆ ನಾವಿಬ್ಬರು ಹೊಣೆಗಾರರೇ ಎಂದುಕೊಂಡು ಸಮಾಧಾನಪಟ್ಟಿದ್ದೆ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.